Hello friends, welcome to Appu Akash vlogs. ಇವತ್ತು ಶಾರ್ಟ್ಸ್ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಸೋಮವಾರ. ನಮ್ಮೂರಲ್ಲಿ ಗರುಡರಾಜ ಸ್ವಾಮಿಯ ದೇವಸ್ಥಾನ ಕಟ್ಟಿಸಿ ಅದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನನಗೆ ಎರಡು ದಾಸವಾಳ ಹೂ ಪ್ರಸಾದ ಕೊಟ್ಟಿರೋದು ರಾಯರೇ. ನೋಡಿ, ಈ ಕಡೆ ಆ ಕಡೆ ಲಾಸ್ಟಲ್ಲಿ ಅದು ಕೇಸರಿ ಕಲರ್ ಹೂ ದಾಸವಾಳನ ನಾನು ಹೂ ಮುಡಿಸಿದ್ದೆ. ನನಗೆ ರಾಯರು ಎರಡೂ ಕಡೆಯಿಂದನೂ ಹೂ ಪ್ರಸಾದ ಕೊಟ್ಟಿದ್ದಾರೆ. ಪೂಜೆ ಮಾಡ್ತಾ ಇರುವಾಗ ಕೊಟ್ಟರು. ಆಕಾಶನ ವೀಡಿಯೋ ಮಾಡು ಅಂದೆ, ಮಾಡೇ ಇಲ್ಲ ಅವನು. ನಾನು ಪೂಜೆ ಮಾಡ್ತೀನಿ ವೀಡಿಯೋ ಮಾಡು ಅಂದೆ, ಮಾಡಿಲ್ಲ ಅವನು. ಓಕೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಓಕೆ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Okay friends, ರಾಯರ ಪೂಜೆ ಮಾಡಿದ್ರೆ ಮನಸ್ಸಿಗೇನೋ ಒಂಥರ ತೃಪ್ತಿ, ಸಮಾಧಾನ. ಮಂತ್ರಾಲಯ is Swargalaya. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿಗೆ ಹೋದರೆ ಸಾಕು, ಆ ರಾಯರ ಮುಂದೆಗಡೆ ಆ ಆವರಣದಲ್ಲೇ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ. ಯಾವುದೇ ಥರದ ರೂಮ್ ಬುಕ್ ಮಾಡೋದು ಬೇಡ, ಇಲ್ಲೇ ಮಲ್ಕೊಳ್ಳೋಣ. ಅಲ್ಲಿ ಕರುಗಳೆಲ್ಲ ಓಡಾಡ್ತಾ ಇರುತ್ತೆ, ಆದ್ರೂ ರಾಯರ ಮುಂದೆಗಡೆನೇ ಮಲ್ಕೊಂಬಿಡೋಣ, ಸುಮ್ಮನೆ ಯಾಕೆ ರೂಮ್ ಮಾಡೋದು, ಇಲ್ಲಿ ರಾಯರ ಪಾದದಲ್ಲೇ ಮಲಗಿದ್ರೆ ಮಲಗಬೇಕು ಅನ್ನೋದೊಂದು ಆಸೆ ಆಗುತ್ತೆ. ಹಾಗೆ ಈ ರಾಯರನ್ನು ತುಂಬ ತುಂಬ ನಂಬಿರುವಂತಹ ತುಂಬ ದೊಡ್ಡ ದೊಡ್ಡ ಭಕ್ತರು, ಈ ರಾಯರನ್ನು ತುಂಬ ನಂಬಿರುವಂಥ ಭಕ್ತರಿದ್ದಾರೆ. ಅದರಲ್ಲಿ ನನ್ನ ಫಾಲೋವರ್ಸು ಹಾಗೆ ನನಗೆ ಮೇಡಮ್ ಅವರು. ಆ ಮೇಡಮ್ಮು ಯಾವ ಥರ ಅಂತಂದರೆ, ಬೆಳಗಿನ ಜಾವ 4 ಗಂಟೆ, 4 ಗಂಟೆ 4:30 ಅಷ್ಟರಲ್ಲೇ ಅವರು ಪೂಜೆ ಮಾಡಿಬಿಟ್ಟಿರ್ತಾರೆ. ಗುರುವಾರ ರಾಯರ ಪೂಜೆ ಮಾಡಿಬಿಟ್ಟಿರ್ತಾರೆ. ಅವರು ರಾಯರ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರ ಲೈಫಲ್ಲಿ ತುಂಬ ಚೇಂಜಸ್ ಕಂಡಿದ್ದಾರೆ. ನಾನೊಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಏನಂತ ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೆ ಅಂತನೋ ಇಲ್ಲ ಏನೋ ಹಾಕಿದ್ದೀನಿ ಅದು ಟೈಟಲು. ಕಾರ್ ಬಂತು ಮನೆ ಬಂತು ಅಂತ ಹಾಕಿದ್ದೀನಿ ನೋಡಿ. ಅದು ತುಂಬ ಚೆನ್ನಾಗೈತೆ. ಅದು 4000 ಚಿಲ್ಲರೆ ಏನೋ ವ್ಯೂಸ್ ಹೋಗೈತೆ. ಅದು ತುಂಬ ಚೆನ್ನಾಗೈತೆ. ಅವರೇ ಮಾತಾಡಿರೋದು, ಆ ವಾಯ್ಸನ್ನ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಹಾಗೆ ರಾಯರನ್ನು ನಂಬಿದ್ರೆ ಯಾವ ಥರ ಇರಬೇಕು ಅಂದರೆ, ಸುಳ್ಳು ಹೇಳಕ್ಕೆ ಹೋಗಬಾರ್ದು, ಸುಳ್ಳು ಹೇಳ್ಬಾರ್ದು, ಇನ್ನೊಬ್ರಿಗೆ ಮೋಸ ಮಾಡಬಾರ್ದು. ಹಾಗೆ ನಾವು ಸತ್ಯವಾಗಿರಬೇಕು. ಸತ್ಯವಾಗಿದ್ದರೆ ಮಾತ್ರ ರಾಯರನ್ನು ನಂಬಬೇಕು. ಇಲ್ಲ ಇನ್ನೊಬ್ರನ್ನ ದುಡ್ಡು ದೋಚ್ಕೊಂಡೋ, ಇಲ್ಲ ಇನ್ನೊಬ್ರಿಗೆ ಅನ್ಯಾಯ ಮಾಡೋ, ಇನ್ನೊಬ್ರನ್ನ ಗೊಳೋ ಅಂತ ಅಳಿಸಿ ಅವರ ಅವರ ಗೋಳು ಕಿಚ್ಚಲ್ಲಿ ಎಲ್ಲ ಅವ್ರ ಪಾಪ ಕರ್ಮಗಳನ್ನೆಲ್ಲ ಹೊತ್ಕೊಂಡು ನಾವು ರಾಯರ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂದರೆ ರಾಯರು ಯಾರಿಗೂ ಅದು ಅಷ್ಟು ಸುಲಭವಾಗಿ ಒಲಿಯಲ್ಲ.
ಓಕೆನಾ? ನೀವು ಯಾರಿಗೂ ಕೆಟ್ಟದ್ದು ಬಯಸಬೇಡಿ. ಅದನ್ನೆಲ್ಲ ನಿಮ್ಗೆ ಯಾರ್ಯಾರು ಕೆಟ್ಟದ್ದು ಮಾಡ್ತಾರೆ ಅದನ್ನೆಲ್ಲ ರಾಯರಿಗೆ ಹೇಳ್ಬಿಡಿ, ಮುಂದಿನ ರಾಯರೇ ಹೇಳ್ಕೊತಾರೆ. ಓಕೆನಾ? ನಂಬಿಕೆಟ್ಟವರಿಲ್ಲವೋ ಗುರುರಾಯರ, ನಂಬದೇ ಕೆಡುವರಲ್ಲವೋ ಗುರುರಾಯರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮೂರಲ್ಲಿ ಶ್ರೀ ಗರುಡರಾಜ ಸ್ವಾಮಿಯ ದೇವಸ್ಥಾನದ ಉದ್ಘಾಟನೆ ಇದೆ. ಹಾಗೆ ಅಲ್ಲೇ ಆರತಿ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲೇ ಪ್ರಸಾದ ವಿನಿಯೋಗನೂ ಇದೆ ಅಂತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ನನ್ನ ಮಗ ವಿಡಿಯೋ ಮಾಡಿ ಅವನ ಚಾನಲ್ನಲ್ಲಿ ಹಾಕ್ತಾನೆ. ಕೋಕೋನಟ್ ಬಾಯ್ಸ್ ಲಾಕ್ಸ್ ಅಂತ ನನ್ನ ಮಗನ ಚಾನಲ್ ಹೆಸರು, ಯೂಟ್ಯೂಬ್ ಚಾನಲ್ ಹೆಸರು. ಸರ್ಚ್ ಮಾಡಿ, ಸರ್ಚಲ್ಲಿ ಅವನು ಯೂಟ್ಯೂಬ್ ಚಾನಲ್ ಬರುತ್ತೆ. ಹಾಗೆ ಅವನು ಅಲ್ಲಿ ವಿಡಿಯೋ ಮಾಡು ಅಂತ ಹೇಳ್ತೀನಿ, ಹಾಗೆ ಅವನು ವಿಡಿಯೋ ಮಾಡ್ತಾನೆ, ನೋಡ್ತೀನಿ. ಅಮ್ಮ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿರೋದ್ರಿಂದ ನಾನೇ ಆರತಿ ತಗೊಂಡೋಗಬೇಕು. ಹಾಗಾಗಿ ನೋಡ್ತೀನಿ, ಇಲ್ಲ ಬೈಕಲ್ಲೇ ಹೋದ್ರೂ ಹೋಗ್ತೀನಿ. ಏಕೆಂದರೆ ಆರತಿ ಜೊತೆ ಅಷ್ಟು ದೂರ ನಿಧಾನಕ್ಕೆ ನಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನೋಡ್ತೀನಿ. ತುಂಬ ದೂರ ಐತೆ, ತುಂಬ ದೂರ ಐತೆ. ನನ್ನ ಕೈಲಿ ಅಷ್ಟು ದೂರ ನಡೆಯೋಕ್ಕಾಗಲ್ಲ, ಕಾಲು ಇದಾಗೈತೆ ಅಲ್ಲ, ಅದಕ್ಕೋಸ್ಕರ ಬೈಕಲ್ಲೇ ಹೋಗ್ಬಿಟ್ಟು ಅಲ್ಲಿ ಆರತಿ ಕೊಟ್ಬಿಟ್ಟು ಬೇಗ ಬರ್ತೀನಿ. ಅಲ್ಲೇ ಪ್ರಸಾದ ವಿನಿಯೋಗ ಐತೆ, ಊಟ ಮಾಡ್ಕೊಂಬರ್ತೀನಿ. ಆಕಾಶ್ಗೆ ಹೇಳ್ತೀನಿ, ನಿನ್ನ ಚಾನಲಲ್ಲಿ ವೀಡಿಯೋ ಮಾಡಿ ಹಾಕು. ಅವನೇನು ಗೊತ್ತಾ, ಜನಗಳ ಮುಂಚೆನೇ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೇ ಸಂಕೋಚ ಪಟ್ಕೋತಾನೆ. ಓಕೆ, ಅವನಿಗೂ ಹೇಳ್ತೀನಿ, ಅವ್ನು ಮಾಡಿ ಅವನ ಚಾನಲಲ್ಲಿ ಹಾಕಿದ್ರೆ ನೋಡಿ. Okay, coconut boys and vlogs ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you, thanks for watching, thank you friends.